ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀರಾಮಾಯಣ ಪಾತ್ರ ಪ್ರಪಂಚ ಹದಿಮೂರನೆಯ ಅಧ್ಯಾಯ, ರಾಮರಾಜ್ಯ ವೈಭವದ ನ ಆರನೆಯ ಭಾಗ, ರಾಜಕೀಯ ವ್ಯವಸ್ಥೆಯಲ್ಲಿ ಮುಂದುವರೆದ ಎರಡನೆಯ ಭಾಗ. ಶ್ರೀರಾಮನನ್ನು ಹೇಗಾದರೂ ಅಯೋಧ್ಯೆಗೆ ಮರಳಿಸಬೇಕೆಂಬ ಮಹೋದ್ದೇಶದಿಂದಲೇ ಮಂತ್ರಿಯಾದ ಜಾಬಾಲಿ ಮುನಿಯು ಪೂರ್ವ ಪಕ್ಷ ರೂಪದಲ್ಲಿ ರಾಮಪ್ರೀತ್ಯತಿಶಯದಿಂದಲೇ ಮಾಡಿದ ಚಾರ್ವಾಕವಾದವು ರಾಮನನ್ನು ಭಯಂಕರವಾಗಿ ಕೆರಳಿಸುತ್ತದೆ. ರಾವಣನನ್ನು ಕಂಡರೂ ಕೆರಳದೆ ಕನಿಕರಿಸಿದ ಪ್ರಭುವಿಗೆ ಜಾಬಾಲಿಯ ನಾಸ್ತಿಕ ಮಾತುಗಳು ಎಷ್ಟು ಕೋಪವನ್ನುಂಟು ಮಾಡಿದವೆಂಬುದನ್ನು ಅರಿತರೆ ರಾಮರಾಜ್ಯದಲ್ಲಿ ನಾಸ್ತಿಕ್ಯದ ಬಗೆಗೆ ಎಷ್ಟು ಬಿಗಿಯಾದ ಧೋರಣೆ ಇತ್ತೆಂದು ತಿಳಿದು ಬರುತ್ತದೆ. ಪ್ರಭು ರಾಮ, ಸತ್ತೇ ಹೋದ ದಶರಥನ ಮಾತನ್ನು ನೀನೇಕೆ ನಡೆಸಬೇಕು? ಸತ್ಯ, ಧರ್ಮ, ಋಣ, ಶ್ರಾದ್ದ, ನಿಯತಿ ಇವೆಲ್ಲ ಸುಳ್ಳು. ಸತ್ತವನಿಗೆ ಪಿಂಡ ಹಾಕಿದರೆ ಪರಲೋಕವೆಂಬುದರಲ್ಲಿರಬಹುದಾದ ಅವನದನ್ನುಣ್ಣುವುದು ಸತ್ಯವಾದರೆ ಮಹಡಿಯ ಮೇಲೆ ವಾಸಿಸುವವನಿಗೆ ಕೆಳಗಿನವರು ಪಿಂಡ ಹಾಕಿ ಏಕೆ ಉಣಿಸಬಾರದು? ಇಲ್ಲಿ ಉಂಡವನ ಅನ್ನ ಬೇರೆಲ್ಲೋ ಇರುವವನಿಗೆ ಹೋಗಿ ಸೇರುವುದೆಂತು? ಬುದ್ಧಿವಂತ ಸ್ವಾರ್ಥಿಗಳಾದ ಕೆಲವರು ಸೃಷ್ಟಿಸಿದ ಈ ಯಜ್ಞ, ದಾನ, ತಪಸ್ಸು, ದೀಕ್ಷೆಗಳೆಂಬುದೆಲ್ಲ ಸುಳ್ಳು, ವ್ಯರ್ಥ, ಪರವೆಂಬುದೇ ಇಲ್ಲ. ಕೈಗೆ ಬಂದ ರಾಜ್ಯವನ್ನನುಭವಿಸದೆ ನೀನು ಭ್ರಷ್ಟನಾಗುವೆ ಇತ್ಯಾದಿ. ಅಯೋಧ್ಯಾಕಾಂಡದ ನೂರ ಎಂಟನೆಯ ಸರ್ಗ ಪೂರ್ತಿಯಾಗಿ. ವಸ್ತುತಃ ಜಾಬಾಲಿಯು ಬ್ರಾಹ್ಮಣೋತ್ತಮನೆಂದು ವಾಲ್ಮೀಕಿ ಮುನಿಯೇ ಅಲ್ಲೇ ಪ್ರಶಂಸಿಸಿದ್ದಾನೆ. ತಾನು ನಾಸ್ತಿಕನಲ್ಲವೆಂದೂ ಸಮಯೋಚಿತವಾಗಿ ಹೇಗಾದರೂ ಶ್ರೀರಾಮ ಅಯೋಧ್ಯೆಗೆ ಬರಲೆಂದೂ ಮಾತ್ರ ಆಡಿದ ಮಾತೆಂದು ಜಾಬಾಲಿಯೇ ಹೇಳಿದರೂ ರಾಮ ಬಿಡದೆ ಇಂಥ ಮಾತುಗಳು ಆಕಸ್ಮಿಕವಾಗಿಯೂ ಅಂಥವರ ಬಾಯಿಯಿಂದ ಬರಬಾರದೆಂದು ಹೇಳುತ್ತಾನೆ. ಮಾಡು ಬಿಡು, ಮರ್ಯಾದೆ ತಿಳಿಯದವನು ಎಂಥ ಶೀಲ ಹೊಂದಿರಲು ಸಾಧ್ಯ ಎಂದು ಕೇಳುತ್ತಾನೆ. ಮೌಲ್ಯಗಳ ನಿರ್ನಾಮಕ್ಕೆ ಸಿದ್ಧವಾದ ಒಂದು ವ್ಯವಸ್ಥೆಯಲ್ಲಿ ಆಳುಗರು ಅನುಕೂಲಾರ್ಥವಾಗಿ ಆಡುವ ಮೌಲ್ಯದ ಮಾತುಗಳು ಅಪಹಾಸ್ಯಕರ ಆಗಲಾರವೇ? ಚಾರಿತ್ರ್ಯವೇ ಮನುಷ್ಯನಿಗೆ ಮುಖ್ಯವೆಂದರೆ ಸತ್ಯ ಪ್ರಜ್ಞೆ ಇಲ್ಲದಿರಲು ಹೇಗೆ ಸಾಧ್ಯ? ಈ ಸತ್ಯ ಪ್ರಶಂಸೆಯನ್ನು ಅದ್ಭುತವಾಗಿ ಮಾಡುವ ರಾಮ ಅಯೋಧ್ಯಾಕಾಂಡದ ನೂರ ಒಂಬತ್ತನೇ ಸರ್ಗ ವೇದದ ಅನೇಕ ಭಾಗಗಳ ಸಾರವನ್ನೇ ಇಲ್ಲಿ ನಿವೇದಿಸುತ್ತಾನೆ. ಜಾಬಾಲಿಯಂಥ ಅವಿವೇಕಿಯನ್ನು ತನ್ನ ತಂದೆ ಮಂತ್ರಿಯಾಗಿ ಮಾಡಿಕೊಂಡದ್ದೇ ತಪ್ಪೆನ್ನುತ್ತಾನೆ. ಶ್ಲೋಕ ಮೂವತ್ತ್ಮೂರು.
ಯಥಾ ಹಿ ಚೋರಃ ಸ ತಥಾ ಹಿ ಬುದ್ಧಃ ತಥಾಗತಂ ನಾಸ್ತಿಕಮತ್ರ ವಿದ್ಧಿ ತಸ್ಮಾದ್ಧಿ ಯಃ ಶಂಕ್ಯತ್ಯಮಃ ಪ್ರಜಾನಾಂ ನ ನಾಸ್ತಿಕೋ ನಾಭಿಮುಖೋ ಬುಧಃ ಸ್ಯಾತ್. ಐ ಮೂವತ್ನಾಲ್ಕನೆಯ ಶ್ಲೋಕ. ಇತಿಹಾಸ ಪ್ರಸಿದ್ಧನಾದ ಶುದ್ಧೋಧನ ಪುತ್ರನ ಪ್ರಸ್ತಾಪ ಇದಲ್ಲ. ಅವನಿಗೆ ಮೊದಲೂ ಬುದ್ಧರು ಎಂಬುವರು ಇದ್ದರೆಂದು ಅವರ ಶಾಸ್ತ್ರಗ್ರಂಥಗಳೇ ಹೇಳುತ್ತವೆ. ಸಿದ್ಧನೆಂಬುದು ಹೇಗೆ ವ್ಯಕ್ತಿವಾಚಕವಲ್ಲವೋ, ಒಂದು ಪರಂಪರೆಯ ವ್ಯಪದಿಷ್ಟರ ಸೂಚಕವೋ, ಬುದ್ಧ ಎಂಬುದು ಒಂದು ಪರಂಪರಾಗತ ವ್ಯಕ್ತಿ ವಿಶೇಷವಾಚಕ ಮಾತ್ರ. ರಾಮಾಯಣ ಕಾಲದಲ್ಲಿ ಅವರೂ ಇದ್ದರು. ಅವರಿಗೆ ರಾಜನ ಜನಗಳ ಪುರಸ್ಕಾರ ಆಗ ಇರಲಿಲ್ಲ. ಕಳ್ಳನು ಹೇಗೋ ಈ ಬುದ್ಧ ಪರಂಪರೆಯವನೂ ನಾಸ್ತಿಕನೇ ಎನ್ನುವ ರಾಮ ಇಹವನ್ನು ಇಲ್ಲ ಮಾಡುವವನನ್ನು, ಪರವನ್ನು ಇಲ್ಲ ಮಾಡುವವನನ್ನು ಇಲ್ಲಿ ಸಮೀಕರಿಸುತ್ತಿರುವುದು ಸ್ಪಷ್ಟ. ಎರಡರಿಂದಲೂ ಅನರ್ಥ ಸಿದ್ಧಿ, ಲೋಕನಾಶ ಎಂಬುದೇ ಇಲ್ಲಿನ ಗ್ರಹಿಕೆ. ಮೌಲ್ಯಗಳು ಸ್ಥಿರವಾಗಿರಬೇಕಾದರೆ ಈ ಐಹಿಕ ಲೋಕದ ಜೀವನವು ಪವಿತ್ರ ಸತ್ಯವೆಂಬುವ ಗ್ರಹಿಕೆ ಅವಶ್ಯ. ಇದರ ಬೇರಾವ ಪರದ ಸತ್ಯವನ್ನು ಅಲ್ಲಗಳೆಯದಿರೆ ಆಗಲೂ ಮೌಲ್ಯವು ಕುಸಿಯುವುದು ಖಂಡಿತ. ಯಾವುದನ್ನೂ ಪ್ರಕಟವಾಗಿ ಸುಳ್ಳೆನ್ನದೇ ಅನುಭವ ಕ್ಷೇತ್ರವನ್ನೇ ನಾನಾ ಬಗೆಯ ಸತ್ಯಗಳೆಂದು ವರ್ಗೀಕರಿಸಿ ವಿವರಿಸುವ ವಿಚಿತ್ರ ನಾಸ್ತಿಕ್ಯವಾದದಲ್ಲಿ ಏಕಸೂತ್ರತೆ ಇರದೆ ಜೀವನ ಸಾಮರಸ್ಯ ಕೆಡುವುದು ಖಂಡಿತ. ರಾಮರಾಜ್ಯದ ಸಕಲ ಕ್ಷೇಮಗಳಿಗೂ ಈ ನಾಸ್ತಿಕ್ಯದ ಉಗ್ರ ವಿರೋಧ, ದಮನ, ಸತ್ಯವನ್ನೇ ಎತ್ತಿ ಹಿಡಿಯುವ ಪ್ರವೃತ್ತಿ ಮೂಲ ಕಾರಣವೆನ್ನಬೇಕು. ಸತ್ಯಮೇವೋದ್ಧರಾಮ್ಯಹಂ, ಸತ್ಯವನ್ನೇ ಎತ್ತಿ ಹಿಡಿಯುತ್ತೇನೆ ಎಂಬ ಒಂದು ಸರ್ಕಾರದ ಧ್ಯೇಯ ಇಂದು ಅಪಹಾಸ್ಯವಾಗಿ ಸರ್ಕಾರದ ಕೆಲಸ ದೇವರ ಕೆಲಸ ಎಂದು ಕಚೇರಿಯ ಮೇಲೆ ಬರೆಸುವುದನ್ನು ಸಾವಿರಾರು ಹಣದ ವೆಚ್ಚದಲ್ಲಿ ಅಳಿಸಿದ ಸರ್ಕಾರಗಳಿಂದ ಎಂಥ ಸುಖಿ ರಾಜ್ಯ ಸಾಧ್ಯವೆಂಬುದು ನಮ್ಮ ಅನುಭವದಲ್ಲೇ ಇದೆಯಷ್ಟೇ. ಈ ಸತ್ಯ, ಧರ್ಮ, ಪ್ರಜ್ಞೆ ರಾಮರಾಜ್ಯದಲ್ಲಿ ಸುಭದ್ರವಾಗಿದ್ದುದರಿಂದಲೇ ದಂಡ್ಯ ಅದಂಡ್ಯರ ವ್ಯತ್ಯಾಸ ದೊರೆಗೆ ಚೆನ್ನಾಗಿ ತಿಳಿದಿರುತ್ತಿತ್ತು. ಅರ್ಯನೂ ಶುದ್ಧ ಚಾರಿತ್ರ್ಯನೂ ಸುಳ್ಳು ಆಪಾದನೆಗೊಳಗಾಗುವುದಾಗಲಿ, ದೊರೆಯ ಅಚಾತುರ್ಯದಿಂದ ಮರಣದಂಡನೆಗೊಳಗಾಗುವುದಾಗಲಿ ರಾಮರಾಜ್ಯದಲ್ಲಿ ಅಸಂಭವವಾಗಿತ್ತು. ಅಯೋಧ್ಯಾಕಾಂಡದ ನೂರನೇ ಸರ್ಗ ಐವತ್ತೇಳನೇ ಶ್ಲೋಕ. ವಿಚಾರಣೆ ಸಾಂಗವಾಗಿ ನಡೆದು ಅಂಥವನ ಪ್ರಾಮಾಣಿಕತೆ ಸಿದ್ಧವಾಗಿಯೇ ಬಿಡುಗಡೆ ಹೊಂದುತ್ತಿದ್ದನು. ಹಾಗೆಯೇ ಕಳ್ಳಮಾಲಿನೊಡನೆ ಹಿಡಿಯಲ್ಪಟ್ಟ ಕಳ್ಳನು ಸಾಕ್ಷಿ ಆಧಾರಗಳಿಂದ ಸಿದ್ಧನಾಗಿ ಕಳ್ಳತನ ಸ್ಥಾಪಿತವಾದರೆ ಧನ ಲೋಭದಿಂದ ಬಿಡುಗಡೆ ಹೊಂದುವುದು ಅಸಾಧ್ಯವಾಗಿತ್ತು. ಐವತ್ತಾರನೇ ಶ್ಲೋಕ.
ಲಂಚವಿರಲಿಲ್ಲ ಎಂಬುದು ಇದರರ್ಥ. ಸುಳ್ಳು ಆಪಾದನೆಗೊಳಗಾಗಿ ಪ್ರಾಣ ಕಳಕೊಂಡವನ ಅವನ ಕುಟುಂಬದ ಕಣ್ಣೀರು ರಾಷ್ಟ್ರವನ್ನೇ ಹಾಳು ಮಾಡುತ್ತದೆ ಎಂಬುದು ರಾಮರಾಜ್ಯದ ಗ್ರಹಿಕೆಯಾಗಿತ್ತು. ಧನಿಕನಾದರೆ ಕಳ್ಳನೂ ಇಂದು ಸಭ್ಯನೆನಿಸಬಹುದು. ಧನಿಕನಲ್ಲದ ಸತ್ಯವಂತನೂ ಇಂದು ದ್ರೋಹಿ ಪಟ್ಟ ಹೊಂದಿ ಶಿಕ್ಷಿಸಲ್ಪಡುತ್ತಾನೆ. ತುರ್ತು ಪರಿಸ್ಥಿತಿಯ ಅತಿರೇಕಗಳನ್ನು ಮರೆಯಲು ಶಕ್ಯವೇ? ಕಳ್ಳರೇ ಆಳುವ ಪರಿಸ್ಥಿತಿಯಲ್ಲಿ ಸತ್ಯಕ್ಕೇನು ಬೆಲೆ? ದೊರೆ ಇಂದ್ರಿಯ ಚಾಪಲ್ಯಕ್ಕೆ ಬಲಿಯಾಗಬಾರದೆನ್ನುತ್ತಾನೆ ಶ್ರೀರಾಮ. ಅರಣ್ಯವಾಸದ ಹದಿನಾಲ್ಕೂ ವರ್ಷದಲ್ಲಿ ಸೀತಾರಾಮರು ತಾಪಸರಂತೆ ಬಾಳಿದರಷ್ಟೇ. ಇಬ್ಬರಾಗಿ ಹೊರಟವರು ಒಂದು ದೊಡ್ಡ ಕುಟುಂಬದೊಡನೆ ಊರಿಗೆ ಮರಳಲಿಲ್ಲವಷ್ಟೇ. ಮರಳಿ ರಾಜ್ಯವಾಳಿದಾಗಲೂ ಹಡೆದ ಮಕ್ಕಳು ಇಬ್ಬರೇ. ಅವರ ಬಾಲ್ಯ ಶೈಶವ ಅನುಭವಗಳನ್ನು ಶ್ರೀರಾಮ ಪಡಲಿಲ್ಲ, ಸತ್ಯದ ತ್ಯಾಗದ ಫಲವಾಗಿ. ಒಬ್ಬನೇ ರಾಜ್ಯ ಕಾರ್ಯ ನಿಶ್ಚಯಿಸುವುದೂ ತಪ್ಪು, ಅನರ್ಥಕಾರಿಗಳೊಡನೆ ಆಲೋಚಿಸುವುದೂ ತಪ್ಪು. ಏಕಚಿಂತನಂ ಅರ್ಥಾನಾಂ ಅನರ್ಥಜ್ಞೈಶ್ಚ ಮಂತ್ರಣಂ. ಸರಿಯಾಗಿ ನಿಶ್ಚಿತವಾದ ರಾಜಕಾರ್ಯವನ್ನು ಜಾರಿಗೆ ತರದೇ ಹೋಗುವುದು, ಹಾಗೆ ಮಂತ್ರಿತವಾದ ಗುಟ್ಟು ಹೊರಬಿದ್ದು ಕಾರ್ಯ ಕೆಡುವುದು ರಾಮರಾಜ್ಯದಲ್ಲಿ ಅಸಂಭವವಾಗಿತ್ತು. ಮಂತ್ರಿ, ಪುರೋಹಿತ, ಯುವರಾಜ, ಅಂತರ್ವಂಶಿಕ, ಅಂತಃಪುರದ ಕಾರ್ಯದರ್ಶಿ, ಸೇನಾಧಿಪತಿ, ದವ್ವಾರಿಕ, ದ್ವಾರರಕ್ಷಕ ಪಡೆಯ ಮುಖ್ಯಸ್ಥ, ಸೆರೆಮನೆಯ ಅಧಿಕಾರಿ, ಭಂಡಾರ ರಕ್ಷಕ, ರಾಜಾಜ್ಞೆಗಳನ್ನು ಪ್ರಕಟಿಸುವ ಕಾರ್ಯನಿಯೋಜಕ, ಚೀಫ್ ವಿಪ್, ಪ್ರಾಡ್ವಿವಾಕ, ವ್ಯವಹಾರಗಳ ವಿಚಾರಕ, ಸೈನ್ಯ ಭತ್ಯೆ ವಿತರಣಕ, ಅಕೌಂಟೆಂಟ್ ಜನರಲ್, ನಗರಾಧ್ಯಕ್ಷ, ಶರೀಫ್ ಆರ್ ಮೇಯರ್, ಕಾರ್ಮಾಂತಿಕ, ಪೇಡ್ ವರ್ಕ್ ಸೂಪರ್ವೈಸರ್, ಸಭ್ಯ, ಸ್ಪೀಕರ್, ಧರ್ಮಾಧ್ಯಕ್ಷ, ಜಡ್ಜ್, ದಂಡಪಾಲ, ಟ್ಯಾಕ್ಸ್ ಕಮಿಷನರ್, ದುರ್ಗಪಾಲ, ರಾಷ್ಟ್ರಾಂತಪಾಲ, ಗಡಿ ರಕ್ಷಕ ಎಂಬಿ ಹದಿನೆಂಟು ಮುಖ್ಯಾಧಿಕಾರಿಗಳ ಬಲದಿಂದ ಅವರನ್ನು ಮೂರು ಮೂರು ಪ್ರತ್ಯೇಕ ಗೂಢಚಾರರೊಂದಿಗೆ ಶೋಧಿಸಿ ಶ್ರೀರಾಮಚಂದ್ರ ನ್ಯಾಯದಿಂದ ರಾಜ್ಯಭಾರ ನಡೆಸುತ್ತಿದ್ದ. ಶ್ಲೋಕ ಮೂವತ್ತೇಳು ಮತ್ತು ಮೂವತ್ತಾರು. ಸುಭಿಕ್ಷದಿಂದ ಕೂಡಿದ ಗ್ರಾಮಾಂತರ ಪ್ರದೇಶಗಳು ಅಲ್ಲಿ ಇಲ್ಲಿ ಚೈತ್ಯ ಶತಗಳಿಂದ ಕೂಡಿ, ಚೈತ್ಯಗಳೆಂದರೆ ಮಹಾತ್ಮರ ಸಮಾಧಿಗಳ ಮೇಲೆ ನೆಟ್ಟು ಬೆಳೆಸಿದ ಪೂಜಿಸುವ ವೃಕ್ಷ ವಿಶೇಷಗಳು ಕಟ್ಟೆ ಹಾಕಿ ವ್ಯವಸ್ಥಿತವಾದವು. ಜನರು ಸುವ್ಯವಸ್ಥಿತವಾಗಿ ಸುಭದ್ರವಾಗಿ ಹೊಲಗಳ ಬದಿಗೆ ಮನೆ ಕಟ್ಟಿ ಊರು ಕಟ್ಟಿ ವಾಸಿಸುತ್ತಾ, ಊರಿಗೆ ಒಂದಾದರೂ ದೇವಾಲಯವಿರುತ್ತಾ, ಅಲ್ಲಲ್ಲಿ ಕೆರೆ ಕಟ್ಟೆ ಜಲಪಾತಗಳಿಂದ ರಮಣೀಯವಾಗಿರುತ್ತಾ, ಜನರು ಸ್ತ್ರೀ ಪುರುಷರು ಹರ್ಷದಿಂದಿರುವಂತೆ ಉತ್ಸವ ಪ್ರಿಯರಾಗಿಯೂ ಸಾಮೂಹಿಕ ಹಬ್ಬ ಹರಿದಿನಗಳನ್ನಾಚರಿಸುತ್ತಾ ಖುಷಿಯಾಗಿರುತ್ತಾ, ಅವರವರ ಜಮೀನುಗಳು, ಹಳ್ಳಿ, ತಾಲೂಕು, ನಗರ ಗಡಿಗಳು ಸುರಕ್ಷಿತವಾಗಿ ಜಗಳಕ್ಕೆ ಆಸ್ಪದವಿಲ್ಲದಂತೆ ಪಶು ಸಮೃದ್ಧಿಯಿಂದ ಹಿಂಸೆಯಿಲ್ಲದೇ ಇರಬೇಕೆಂಬುದು ರಾಮರಾಜ್ಯದ ಗುರಿಯಾಗಿತ್ತು.
ಮಹಾತ್ಮ ಗಾಂಧಿಯವರ ಕಲ್ಪನೆಯೂ ಇದೇ ಆಗಿತ್ತು. ಕಚ್ಚಿತ್ ಚೈತ್ಯಶತೈ ಜುಷ್ಟಃ ಸಿನಿವಿಷ್ಟ ಜನಾಕುಲಾಃ ದೇವಸ್ಥಾನೈ ಪ್ರಪಾಭಿಶ್ಚ ತಟಾಕೈಶ್ಚೋಪಶೋಭಿತಃ ಪ್ರಶಂಷ್ಟ ನರನಾರೀಕಃ ಸಮಾಜೋತ್ಸವ ಶೋಭಿತ ಸುಕೃಷ್ಟಸೀಮಾ ಪಶುಮಾನ್ ಹಿಂಸಾಭಿರಭಿವರ್ಜಿತಾಃ ಕಚ್ಚಿತ್ ಜನಪದಸ್ಫೀತಃ ಸುಖಂ ವಸತಿ ರಾಘವ. ನಲವತ್ತಿ ಮೂರು ಮತ್ತು ನಲವತ್ತ ಐದನೇ ಶ್ಲೋಕ. ತನ್ನ ಮೂವತ್ತೈದನೆಯ ವರ್ಷ ವಯಸ್ಸಿನ ಭಾರತೀಯ ಹಳ್ಳಿಗಳನ್ನೇ ಕಣ್ಣಿಂದ ಕಾಣದ ಒಬ್ಬ ಮೂಢ ನಮ್ಮ ಪ್ರಧಾನಮಂತ್ರಿಯಾಗುತ್ತಾನೆ. ಹಳ್ಳಿಗಳೆಲ್ಲ ನಗರಗಳಾಗಿ ಬಿಡಬೇಕೆಂಬುದು ಅವನ ನೀತಿಯಾಗುತ್ತದೆ. ಅರ್ಬನೈಸೇಷನ್. ಜನ್ಮದಲ್ಲಿಯೇ ಐದು ರೂಪಾಯಿ ಸಾಲ ಕೇಳುವ ಪ್ರಸಂಗ ಬಾರದ ಅವನು ಈ ದೇಶದ ಬಡತನವನ್ನು ನಿರ್ಮೂಲ ಮಾಡುವ ಭ್ರಮೆ ಹೊಂದುತ್ತಾನೆ. ಅವನ್ನು ಅವನ ಅನುಯಾಯಿಗಳು ನಂಬುತ್ತಾರೆ. ತಮ್ಮ ತಮ್ಮ ಗರೀಬಿ ಹಠಾವೋ ಮಾಡಿಕೊಂಡು ಜನರನ್ನು ಶೋಷಿಸುತ್ತಾರೆ. ಅವನಿಗೆ ದೇವರಲ್ಲಿ ಧರ್ಮದಲ್ಲಿ ನಂಬಿಕೆ ಇಲ್ಲ. ಪ್ರಕೃತಿ ರಮ್ಯತೆ ಅವನ ಸೆಳೆಯುವುದಿಲ್ಲ. ಮರಣೋತ್ತರ ಅಸ್ತಿತ್ವವನ್ನು ಅಲ್ಲಗಳೆದವನು ತಾನು ಸತ್ತ ಮೇಲೆ ಸುಟ್ಟ ಬೂದಿಯನ್ನು ದೇಶಾದ್ಯಂತ ಗಂಗೆಯಲ್ಲಿ, ಹಿಮಾಲಯದಲ್ಲಿ ವಿಮಾನದ ಮೂಲಕ ಎರಚಿ ಹಂಚಬೇಕೆಂದು ಉಯಿಲು ಬರೆಯುತ್ತಾನೆ. ಸತ್ತವರ ಜ್ಯೋತಿ ಯಾತ್ರೆಗೆ ಪರಂಪರೆ ಹಾಕಿ ಬಡ ದೇಶದ ಬಡ ಜನರ ಖರ್ಚಿನಲ್ಲಿ ಸತ್ತವರು ಮೆರೆದಾಡುತ್ತಾರೆ. ಸತ್ತು ದೇಶವನ್ನು ಹಾಳು ಮಾಡುತ್ತಾರೆ. ರಾವಣನೂ ಮಾಡದ ಈ ಸಾಧನೆಯನ್ನು ಭಾರತೀಯರು ಮೆಚ್ಚಿ ಇಂದೂ ಅನುಸರಿಸುತ್ತಾರೆ. ರಾಮರಾಜ್ಯ ಹೇಗೆ ಉದಿಸಿ ಬರಬೇಕು? ದೊರೆಗೆ ಇರಬಾರದ ದುರ್ಗುಣಗಳನ್ನೂ ಇರಬೇಕಾದ ಸದ್ಗುಣಗಳನ್ನೂ ಶ್ರೀರಾಮ ಹೆಸರಿಸಿದ್ದಾನೆ. ಅರವತ್ತೈದರಿಂದ ಅರವತ್ತೇಳನೇ ಶ್ಲೋಕ. ರಾಮರಾಜ್ಯದಲ್ಲಿ ಯಾವುದೂ ನಿಷ್ಫಲವಲ್ಲ. ಬ್ರಹ್ಮನಿಷ್ಠನ ವೇದಾಧ್ಯಯನವೂ ಸುಜ್ಞಾನದಿಂದ ತೊಡಗಿದ ಎಲ್ಲ ಕ್ರಿಯೆಗಳೂ, ಕುಟುಂಬದ ಸ್ತ್ರೀಯರು ಕೇಳುಗರ ಶಾಸ್ತ್ರಾಧ್ಯಯನವೂ ಎಲ್ಲವೂ ಸಫಲವೇ ಇದ್ದುವಂತೆ. ಗೊಡ್ಡು ಎಂಬುದು ಅಲ್ಲಿ ಕೇಳಿ ಬರಬಾರದ ವಿಷಯವಾಗಿತ್ತು. ದಶಕಗಳ ಕಾಲ ನಮ್ಮಲ್ಲಿ ರಾಜ್ಯ ಗಡಿ ವಿವಾದಗಳಿರುತ್ತಾ ಜನ ಜನರಲ್ಲಿ ಕಹಿ ಬಿತ್ತಿ ನಿರಪರಾಧಿಗಳ ಜೀವ ಬಲ ತೆಗೆದುಕೊಳ್ಳುತ್ತವೆ. ಜಗಳವಾಡಲು ಉಪಯುಕ್ತವೆನಿಸದ ವಸ್ತುವೋ ವಿಷಯವೋ ನಮ್ಮಲ್ಲಿಲ್ಲವೇ ಇಲ್ಲ. ನದಿ ನೀರು, ಬೆಟ್ಟ, ಭಾಷೆ, ಧರ್ಮ, ಉತ್ಸವ, ಬಾವುಟ, ಗುಡಿಗುಂಡಾರ, ಮಠಮಾನ್ಯ ಯಾವುದೂ ಜಗಳ ಸಾಧಕ ಆಗಬಹುದು. ಸತ್ತವರನ್ನೂ ಬಳಸಿಕೊಂಡು ಅಳುವುದರಲ್ಲಿ ಪೈಪೋಟಿ ನಡೆಸಿ ಜಗಳ ಮಾಡುತ್ತೇವೆ. ವಿದೇಶಿ ದ್ರೋಹ ಶಕ್ತಿಗಳನ್ನು ಓಲೈಸುವುದರಲ್ಲಿಯೇ ಯಾರು ಮೊದಲು ದೇಶವನ್ನು ಹಾಳಗೆಡಬೇಕೆಂಬುದು ಸ್ಪರ್ಧೆ ನಡೆಸುತ್ತೇವೆ.
ಪ್ರತಿಮೆಗಳನ್ನು ಇಡುವುದರಲ್ಲಿಯೂ ಕಾಡು ಕಡಿಯುವುದರಲ್ಲಿಯೂ ಯಾವುದರಲ್ಲಿಯೂ ದುಷ್ಟ ರಾಜಕೀಯವೇ. ನ್ಯಾಯಾಂಗ, ಸೈನ್ಯ, ರಾಜ್ಯಪಾಲ, ರಾಯಭಾರಿ ಎಲ್ಲದರಲ್ಲಿಯೂ ದುಷ್ಟ ರಾಜಕಾರಣಗಳ ಹಸ್ತಕ್ಷೇಪ. ಒಂದೇ ಮಾತಿನಲ್ಲಿ ರಾಜಕಾರಣ ಎಂದರೆ ಅನಿಷ್ಟ ಎನ್ನುವ ಗ್ರಹಿಕೆ ಬರುವಂತೆ ನಡೆದುಕೊಳ್ಳುವ ನಾವು ಕಾಮರಾಜ್ಯವನ್ನೇ ನೋಡುತ್ತಿದ್ದೇವೆ. ಶೋಷಿತರ ಉದ್ಧಾರ ನೆಪದಲ್ಲಿ ಅಷ್ಟಿಷ್ಟು ಪ್ರಗತಿ ಸಾಧಿಸಿದ ವರ್ಗಗಳನ್ನು ಹಾಳುಗೆಡಹುತ್ತಿದ್ದೇವೆ. ಬುದ್ಧಿವಂತರನ್ನು ಗಡೀಪಾರು ಮಾಡುತ್ತೇವೆ. ಬುದ್ಧಿ ಕೊಚ್ಚಿ ಹೋಯಿತು, ಬ್ರೈನ್ ಡ್ರೈನ್ ಎಂದು ಬೊಬ್ಬಾಟ ಮಾಡುತ್ತೇವೆ. ಜಾತಿ ಅಳಿಯಬೇಕೆನ್ನುತ್ತಾ ಉಳಿಸುವ ತಂತ್ರಗಳನ್ನೇ ಮಾಡುತ್ತೇವೆ. ಜಾತಿ ಅಳಿಯಬೇಕೆಂದು ಮಾಡುವುದು ನಮಗೇ ತಿಳಿಯದ ಹುಚ್ಚರಾಗಿ ನಾವು ಮಾಡುವುದು ದೇಶವನ್ನು ಪರಕೀಯರಿಗೆ ಮಾರಿ ಆಗಿದೆ, ಅದನ್ನೇ ಪ್ರಗತಿ ಎನ್ನುತ್ತೇವೆ. ಅಲ್ಲವೆಂದವರ ಮೇಲೆ ಹಲ್ಲೆ ನಡೆಸುತ್ತೇವೆ. ಜನ್ಮ ಜನ್ಮಾಂತರಗಳಲ್ಲಿ ನಮಗೆ ರಾಜ್ಯದ ಹಿತ ತಿಳಿದೀತೆ? ಹಾಗಾದರೆ ಶ್ರೀರಾಮನೇ ಏಕೆ ರಾಜನಾಗಬೇಕು ಎಂಬುದಕ್ಕೆ ಜನರ ಇಂಗಿತವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.